ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡಿ, ಜೀವನ ಪೂರ್ತಿ ದೌರ್ಜನ್ಯ ಮಾಡಿ, ಬಡವರ ಕಣ್ಣೀರನ್ನು ಹರಿಸುವ ಹಾಗೆ ಮಾಡಿ, ಸಾಧ್ಯವಾದಷ್ಟು ಅಕ್ರಮಗಳನ್ನು ಮಾಡಿ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿಗೆ ಯಾರೋ ನರೇಂದ್ರ ಮೋದಿನೋ ನಿತೀಶ್ ಕುಮಾರ್ನೋ ಬಂದು ತೊಂದರೆ ಮಾಡಬೇಕಾಗಿಲ್ಲ. ಸ್ವತಃ ಆತನ ಪುತ್ರನೇ ಆತನಿಗೆ ಶತ್ರುವಾಗಿ ಕಾಡುತ್ತಾನೆ, ಶನಿಯಾಗಿ ಕಾಡುತ್ತಾನೆ. ಬಿಹಾರದಲ್ಲಿ ನಡೆದಿರುವಂಥ ವಿದ್ಯಮಾನ ಒಂದು ಅಕ್ರಮ ಸಂಬಂಧದ ಅನಾವರಣ, ಜೊತೆಗೆ ಲಾಲು ಯಾದವನ ಕುಟುಂಬ ಎಂಥ ಹೀನಾತಿಹೀನ ಕೃತ್ಯಗಳನ್ನು ನಡೆಸ್ತದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಿಲ್ಲ. ಸ್ನೇಹಿತರೆ, ಇವತ್ತು ಹೇಳ್ತಾ ಇರೋದು ನಾನು ಲಾಲು ಯಾದವನ ಪುತ್ರ, ಹಿರಿಯ ಪುತ್ರ, ಜ್ಯೇಷ್ಠ ಪುತ್ರ ತೇಜ್ ಪ್ರತಾಪ್ ಯಾದವನ ಬಗ್ಗೆ. ಈ ತೇಜ್ ಪ್ರತಾಪ್ ಯಾದವ್ ಇದ್ದಕ್ಕಿದ್ದ ಹಾಗೆ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕ್ತಾನೆ. ಏನಂತ? ನನಗೂ ಮತ್ತು ಅನುಷ್ಕಾ ಯಾದವ್ಗೂ ಕಳೆದ ಹನ್ನೆರಡು ವರ್ಷಗಳಿಂದ ಸಂಬಂಧ ಇದೆ. ಒಬ್ಬ ಮದುವೆಯಾಗಿರೋ ವ್ಯಕ್ತಿ, ರಾಜಕಾರಣದಲ್ಲಿರೋ ವ್ಯಕ್ತಿ, ಮದುವೆಯಾಗಿರೋ ವ್ಯಕ್ತಿ, ವಿಚ್ಛೇದನಕ್ಕೆ ಕೋರ್ಟ್ಗೆ ಮೊರೆ ಹೋಗಿರುವಂಥ ವ್ಯಕ್ತಿ, ಹೀಗೆ ನನಗೆ ಸಂಬಂಧ ಇದೆ ಹನ್ನೆರಡು ವರ್ಷಗಳಿಂದ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದಾಗ ಯಾವ ರೀತಿಯ ವಾತಾವರಣ ಸೃಷ್ಟಿಯಾಗತ್ತೆ ಆಲೋಚನೆ ಮಾಡಿ. ಇದ್ದಕ್ಕಿದ್ದ ಹಾಗೆ ಇಡೀ ಲಾಲು ಯಾದವ್ ಅವರ ಕುಟುಂಬ ತಬ್ಬಿಬ್ಬಾಗಿ ಬಿಡುತ್ತೆ. ಯಾಕೆ ತಬ್ಬಿಬ್ ತಬ್ಬಿಬ್ಬಾಗತ್ತೆ ಅಂದರೆ, ಬೆಳಗು ಹರಿದ್ರೆ ಚುನಾವಣೆ ಇದೆ ನವೆಂಬರ್ ಡಿಸೆಂಬರಲ್ಲಿ ಬಿಹಾರದಲ್ಲಿ. ಇವರು ಇಡೀ ಜೀವನ ರಾಜಕಾರಣವನ್ನು ಬಿಟ್ಟು ಬೇರೆ ಏನೂ ಆಲೋಚನೆಯನ್ನು ಮಾಡೋದಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಕಬಳಿಸಬೇಕು, ಎಷ್ಟು ಸಾಧ್ಯವೋ ಅಷ್ಟು ಅಧಿಕಾರ ದೌರ್ಜನ್ಯವನ್ನು ಮಾಡಬೇಕು, ಅದು ಬದುಕಿನ ಉದ್ದೇಶ ಆಗಿರುವಂಥ ಕುಟುಂಬ ತಮ್ಮ ಮಗನೇ ಈ ರೀತಿ ಪೋಸ್ಟ್ ಹಾಕಿದಾಗ ಅಲ್ಲೋಲ ಕಲ್ಲೋಲ ಉಂಟಾದ ಸಂದರ್ಭದಲ್ಲಿ ಹೇಗೆ ಇದನ್ನು ಅವರು ಅದಕ್ಕೆ ಪ್ರತಿಕ್ರಿಯಿಸಬೇಕು ಆಲೋಚನೆ ಮಾಡಿ. ತಕ್ಷಣ ಲಾಲು ಯಾದವ್ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕ್ಕೋತಾರೆ, ನನಗೂ ತೇಜ್ ಪ್ರತಾಪ್ ಯಾದವ್ಗೂ ಸಂಬಂಧವಿಲ್ಲ ಅಂತ ಹಾಕ್ತಾರೆ. ಪಕ್ಷದಿಂದ ಆತನನ್ನು ಉಚ್ಚಾಟನೆ ಮಾಡಿದ್ದೇವೆ ಆರು ವರ್ಷಕ್ಕೆ ಅಂತ ಹಾಕೋತಾರೆ. ಜೊತೆಗೆ ಅಷ್ಟೇ ಅಲ್ಲ, ನಮ್ಮ ಕುಟುಂಬದ ಮೌಲ್ಯಗಳಿಗೆ ವಿರುದ್ಧವಾಗಿ ನಡೆದುಕೊಂಡಿದ್ದರಿಂದ, ನಮ್ಮ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಈತ ನಡೆದುಕೊಂಡಿದ್ದರಿಂದ ನಾವು ಅನಿವಾರ್ಯವಾಗಿ ಈತನನ್ನು ಕುಟುಂಬದಿಂದ ಹೊರ ಹಾಕಬೇಕು, ಹೊರಗಡೆ ಹಾಕಬೇಕು. ಇವ್ರ ಕುಟುಂಬದ ಮೌಲ್ಯವೇನು ಸ್ವಾಮಿ, ತಮಗೆಲ್ಲ ಗೊತ್ತೇ ಇದೆ. ಏಳು ಜನ ಹೆಣ್ಮಕ್ಳಿದ್ದಾರೆ. ಈ ತೇಜ್ ಪ್ರತಾಪ್ ಯಾದವ್ನಿಗೆ IshwarayaRoy ಅನ್ನುವಂಥ ಒಬ್ಬ ವಧುವಿನ ಜೊತೆ ಮದುವೆ ಆಗಿರುತ್ತೆ. ಮದುವೆ ಆದ ಮೇಲೆ ಆತಕ್ಕೆ ಆಕೆಯ ಜೊತೆ ಮಾಡಿದಷ್ಟು ದೌರ್ಜನ್ಯವನ್ನು ಬೇರೆ ಯಾರ ಮೇಲೂ ಮಾಡಿರೋದಿಲ್ಲ. ಕೊನೆಗೆ ಆಕೆ ಅಳ್ಕೊಂಡು ರಾಬಡಿ ದೇವಿಯವರ ಸರ್ಕಾರಿ ನಿವಾಸದಿಂದ ಹೊರಗಡೆ ಬರ್ತಾರೆ. ಮಾಧ್ಯಮದವರೆದುರಿಗೆ ಹೇಳ್ತಾರೆ, ಎಂಥ ಕುಟುಂಬ ಇವ್ರದ್ದು ಅಂತ ಬಾಯಿಗೆ ಬಂದ ಹಾಗೆ ಬೈತಾರೆ. ಆ ಐಶ್ವರ್ಯ ರಾಯ್ ಏನು ಆರೋ ಆರ್ಡಿನರಿ ಹೆಣ್ಮಗಳಲ್ಲ, ಆಕೆಗೂ ಭಾಳ ದೊಡ್ಡದಾದಂಥ ರಾಜಕಾರಣದ ಹಿನ್ನೆಲೆ ಇದೆ. ಆಕೆಯ ತಾತ ಸ್ವತಃ ಬಿಹಾರದಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಆತನ ಹೆಸರು ದರೋಗಾ ಪ್ರಸಾದ್ ಯಾದವ್ ಅಂತೇಳಿ. ಈಕೆಯ ತಾಯಿ ಚಂದ್ರಿಕಾ ರಾಯ್ ಅಂತೇಳಿ. ಭಾಳ ದೊಡ್ಡ ಕುಟುಂಬ, ಯಾದವರ ಕುಟುಂಬ. ಇಂಥ ಒಬ್ಬ ಹೆಣ್ಮಗಳನ್ನ ತೇಜ್ ಪ್ರತಾಪ್ ಯಾದವ್ಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಇವ ಎಂಥ ಖೇಡಿ ನನ್ನ ಮಗ ಅಂದ್ರೆ ಇವನು, ಈ ತೇಜ್ ಪ್ರತಾಪ್ ಯಾದವ್ ಅದಕ್ಕಿಂತ ಮುಂಚೆ ಅನುಷ್ಕಾ ರಾಯ್ ಅನ್ನೋಕೆ ಜೊತೆ ಮದುವೆ ಆಗ್ಬಿಟ್ಟ. ಈಗ ಆ ಫೋಟೋಗಳು ವೈರಲ್ ಆಗ್ತಾ ಇದ್ದಾವೆ. ಒಬ್ಬ ಮದುವೆಯಾದಂಥ ವ್ಯಕ್ತಿ ಅನುಷ್ಕಾ ರಾಯ್ ಜೊತೆ ಮದುವೆ ಮಾಡಿ ಎರಡು ಮಕ್ಕಳು ಆಗಿದ್ದಾವೆ ಅಂತ ಈಗ ಸುದ್ದಿ ಇದೆ. ಆತ ಇನ್ನೊಂದು ಮದುವೆ ಮಾಡ್ಕೋತಾನೆ ಐಶ್ವರ್ಯ ರಾಯ್ ಅನ್ನುವಂಥ ಒಬ್ಬ ವಧುವಿನ ಜೊತೆ. ಆಕೆಯ ಜೊತೆ ಇನ್ನಿಲ್ಲದ ಹಾಗೆ ದೌರ್ಜನ್ಯ ನಡೆಯುತ್ತೆ. ಆಕೆ ಕೋರ್ಟಿಗೆ ಮೊರೆ ಹೋಗ್ತಾಳೆ. ಮೂವತ್ತೆಂಟು ಕೋಟಿ ರೂಪಾಯಿ ಪರಿಹಾರ ಕೇಳಿದ್ದಾಳೆ. ಈಗ ಇಡೀ ಕುಟುಂಬ ಕೂಡ ರಾಜಕಾರಣದಲ್ಲಿರುವಂಥವ್ರು ಅವರು, ಭಾಳ ದೊಡ್ಡ ಕುಟುಂಬ ಬಿಹಾರದಲ್ಲಿ. ಈಗ ಯಾವ ವ್ಯಕ್ತಿ ಇಷ್ಟೆಲ್ಲ ಮಾಡಿದಾನೋ ಅವನು ಅನೈತಿಕ ಕೆಲಸ ಮಾಡಿದ ವ್ಯಕ್ತಿ ನನಗೆ ಅನುಷ್ಕಾ ಜೊತೆ ಹನ್ನೆರಡು ವರ್ಷದಿಂದ ಸಂಬಂಧ ಇದೆ ಅಂತ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕ್ತಾರೆ. ಆ ಕಡೆಯಿಂದ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದಲ್ಲಿ ಇದಕ್ಕೆ ರಿಯಾಕ್ಷನ್ ಏನಂತ, ಇದು ಯಾರೋ ಭಾಳ ದೊಡ್ಡದಾದಂಥ ಷಡ್ಯಂತ್ರವನ್ನು ಮಾಡಿದ್ದಾರೆ ಯಾದವರ ಕುಟುಂಬದ ಜೊತೆಗೆ, ಸುಳ್ಳು ಪೋಸ್ಟ್ಗಳನ್ನು ಹಾಕಿ ಅವರ ಹೆಸರು ಕೆಡಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಅಖಿಲೇಶ್ ಯಾದವ್ ನೋಡಿದರೆ, ಮಾರನೇ ದಿವಸ ನೋಡಿದರೆ ಇದೆಲ್ಲವೂ ವಾಸ್ತವ ಅನ್ನೋ ಹಾಗೆ AnushkaYadav ಮತ್ತು TejPratapYadav ಬೆಡ್ರೂಮ್ನಲ್ಲಿರುವಂಥ ದೃಶ್ಯಗಳು ಬಹಿರಂಗಗೊಳ್ತವೆ ಸೋಷಿಯಲ್ ಮೀಡಿಯಾದಲ್ಲಿ. ಅವರಿಬ್ಬರು ಮದುವೆಯಾಗಿರುವಂಥ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ. ಮದುವೆಯಾಗಿರೋ ವಿಡಿಯೋದಲ್ಲಿ ಈ ತೇಜ್ ಪ್ರತಾಪ್ ಯಾದವ್, ಲಾಲು ಯಾದವನ ಪುತ್ರ, ಹತ್ತನ್ನೆರಡು ವರ್ಷ ಚಿಕ್ಕವನು ಅಂತ ನೋಡಿದ ತಕ್ಷಣ ಗೊತ್ತಾಗತ್ತೆ. ಅಂದರೆ ದಶಕದ ಹಿಂದೆಯೇ ಮದುವೆಯಾಗಿರೋದು, ಅದಾದ ಮೇಲೆ ಅದನ್ನು ಮುಚ್ಚಿಟ್ಟದ್ದು, ಮುಚ್ಚಿಟ್ಟ ಮೇಲೆ ಮತ್ತೊಬ್ಬ ಹುಡುಗಿಗೆ ಮೋಸ ಮಾಡಿರೋದು ಮದುವೆ ಮಾಡಿಕೊಂಡು, ಆಕೆಯ ಮೇಲೆ ಡೊಮೆಸ್ಟಿಕ್ ವೈಲೆನ್ಸ್ ಮಾಡಿ ಆಕೆಯನ್ನು ಮನೆಯಿಂದ ಹೊರಗೆ ಕಳಿಸಿರೋದು, ಕೋರ್ಟಿಗೆ ಮೊರೆ ಹೋಗಿರೋದು. ಎಂಥ ಕುಟುಂಬ ರೀ ಇವ್ರದ್ದು. ಪ್ರಪಂಚಕ್ಕೆ ಇವನು ಪಾಠ ಹೇಳ್ಕೊಂಡು ಓಡಾಡ್ತಾನೆ ಲಾಲು ಯಾದವ್. ಈ ದೇಶಕ್ಕೆ ಪ್ರಧಾನಿಯಾಗಿರಬೇಕು, ಯಾರಿರಬೇಕು ಅಂತ ಹೇಳ್ತಾನೆ, ಬಿಹಾರವನ್ನು ಯಾರು ಆಳಬೇಕು ಅಂತ ತೀರ್ಮಾನ ಮಾಡ್ತಾನೆ. ಇಂಥವನು ತನ್ನ ಕುಟುಂಬದಲ್ಲಿಯೇ ಇಂಥ ಮೌಲ್ಯಗಳನ್ನು ಇಟ್ಕೊಂಡಿರುವಂಥ ಮನುಷ್ಯ. ತಾನು ಜೈಲಿಗೆ ಹೋಗುವ ಸಂದರ್ಭದಲ್ಲಿ ಪಕ್ಷದ ಬೇರೆ ಯಾವುದೋ ಹಿರಿಯ ಕಾರ್ಯಕರ್ತನಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಲಾರ್ದೆ ತನ್ನ ಹೆಂಡತಿಯನ್ನು ಮುಖ್ಯಮಂತ್ರಿ ಮಾಡಿರೋನು, ತನ್ನ ಮಗಳನ್ನು ಎಂ ಪಿ ಮಾಡಿರೋನು, ತನ್ನ ಮಗನನ್ನು ಉಪಮುಖ್ಯಮಂತ್ರಿ ಮಾಡಿರೋನು ಮೌಲ್ಯಗಳ ಬಗ್ಗೆ ಮಾತಾಡ್ತಾನೆ. ಇವನೊಂದು ಚಳವಳಿ ಮಾಡಿದ್ದ. ಆ ಚಳು ಚಳವಳಿ ಹೆಸರು ತೇಲ್ ಪಿಲಾವನ್ ಲಾಠಿ ಘುಮಾವನ್, ಅಂದರೆ ಸೆರೆ ಕೂಡಿಸ್ಬೇಕು, ಲಾಠಿ ದಂಡ ಹಿಡ್ಕೊಂಡು ಹೊಡೆದಾಡಿಸ್ಬೇಕು ಅಂತ ಒಂದು ಹೋರಾಟ ಮಾಡಿದ ಮನುಷ್ಯ ಮೌಲ್ಯದ ಬಗ್ಗೆ ಮಾತಾಡ್ತಾನೆ. ಈಗ ಕುಟುಂಬದವ್ರು ಹೇಳ್ತಾರೆ, ನಮಗೇನು ಗೊತ್ತೇ ಇರಲಿಲ್ಲ, ತೇಜ್ ಪ್ರತಾಪ್ ಯಾದವ್ ಈ ರೀತಿ ಮುಂಚೆ ಮದುವೆ ಆಗಿದ್ದಾನೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ, ನಮ್ಮ ಇಡೀ ಕುಟುಂಬಕ್ಕೆ ಭಾಳ ದೊಡ್ಡ ಅವಮಾನ ಆಗಿಬಿಟ್ಟಿದೆ.
ಅಲ್ರಿ, ಇವ್ರ ಕುಟುಂಬದವರು ಬಡವರು, ಡಿ ಗ್ರೂಪ್ ನೌಕರಿಗೆ ಅರ್ಜಿ ಕೇಳ್ಕೊಂಬಂದಾಗ ನಿಮ್ಮ ಆಸ್ತಿ ಬರೆದು ಕೊಡಿ ಅಂತ ಬರ್ಸ್ಕೊಂಡಾಗ ಅವಾಗ ಅವಮಾನ ಆಗ್ಲಿಲ್ವಾ? ಒಂಬತ್ತನೇ ಕ್ಲಾಸ್ ಫೇಲ್ ಆದವನು ಉಪಮುಖ್ಯಮಂತ್ರಿ ಆಗಬೇಕು ಅಂತ ಓಡಾಡಿದ್ನಲ್ಲ ತೇಜಸ್ವಿ ಯಾದವ್, ಒಂಬತ್ತನೇ ಕ್ಲಾಸ್ ಫೇಲ್ ಆದಾಗ ಅವಮಾನ ಆಗ್ಲಿಲ್ವಾ? ಆತ ಹೇಳ್ತಾನೆ, ವಿರಾಟ್ ನನ್ನ ನಾನು ವಿರಾಟ್ ಕೊಹ್ಲಿ ಒಟ್ಟಿಗೆ ಕ್ರಿಕೆಟ್ ಆಡಿದ್ದು, ನಾನು ಕ್ಯಾಪ್ಟನ್ ಇದ್ದೆ, ವಿರಾಟ್ ಕೊಹ್ಲಿ ನನ್ನ ಜೊತೆ ಕ್ರಿಕೆಟ್ ಆಡ್ತಾ ಇದ್ದ. ಸುಳ್ಳು ಹೇಳೋದು ನೋಡಿ ಎಷ್ಟಿದೆ. ನೋಡಿದ್ರೆ ವಾಸ್ತವವಾಗಿ ಈತ ಟ್ವೆಲ್ತ್ ಮ್ಯಾನು. ಆಮೇಲೆ ಮೇಜರ್ ದೊಡ್ಡ ಕ್ರಿಕೆಟ್ಗಳನ್ನ ಈತ ಆಡಿಯೇ ಇಲ್ಲ. ಇಂಥ ತೇಜಸ್ವಿ ಯಾದವ್ ಸುಳ್ಳಿನಲ್ಲಿ ಸುಳ್ಳು ಹೇಳೋ ಮನುಷ್ಯ ಈಗ ಮುಖ್ಯಮಂತ್ರಿ ಆಗಬೇಕು ಅಂತ ಚುನಾವಣೆಯಲ್ಲಿ ತಯಾರಿ ಮಾಡ್ತಾ ಇದ್ದಾರೆ. ಆತನ ಅಣ್ಣ ಈ ರೀತಿ ಅಕ್ರಮ ಸಂಬಂಧ ಮಾಡಿಕೊಂಡು ಇಡೀ ಊರು ತುಂಬ ರಂಪ ಮಾಡ್ಕೊಂಡು ಕೂತಿದ್ದಾನೆ. ಇಲ್ಲಿ ಪ್ರಶ್ನೆ ಏನು ಅಂದರೆ, ಯಾದವರಲ್ಲಿ ತಮ್ಮ ಹಿಡಿತವನ್ನು ಈ ಅಖಿಲೇಶ್ ಯಾದವ್ ಕುಟುಂಬನೂ ಮತ್ತು ತೇಜಸ್ವಿ ಯಾದವ್ ಕುಟುಂಬನೂ ಕಳ್ಕೊತಾ ಇದೆ. ತೇಜಸ್ವಿ ಯಾದವ್ ಕುಟುಂಬ ಅಂತೂ ಸಂಪೂರ್ಣವಾಗಿ ಕಳ್ಕೊಂಡ್ಬಿಟ್ಟಿದೆ ಅನ್ನೋದು ಅವರಿಗೆ ಖಚಿತ ಆಗಿ ಹೋಗಿದೆ ಬಿಹಾರದಲ್ಲಿ. ಈಗ ಅದನ್ನು ಮತ್ತೆ ವಾಪಸ್ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕು, ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅದು ಸಾಧ್ಯ ಆಗ್ತಾ ಇಲ್ಲ. ಏನಾಗಿದೆ, ಯಾದವರು ಅಂದ್ಕೊಳ್ಳಿ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್, ಬಿಹಾರದಲ್ಲಿ ತೇಜಸ್ವಿ ಯಾದವ್ ಅಂತ ಎಲ್ಲ ಕಡೆ ಪ್ರಚಾರ. ಹಾಗೆ ನೋಡಿದರೆ ಉತ್ತರ ಪ್ರದೇಶದಲ್ಲಿ ಎಪ್ಪತ್ತೇಳರಿಂದ ಎಪ್ಪತ್ತೊಂಬತ್ತರವರೆಗೂ ರಾಮ್ ನರೇಶ್ ಯಾದವ್ ಅಂತೇಳಿ ಮುಖ್ಯಮಂತ್ರಿ, ಬಹುಶಃ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಯಾದವರ ಮುಖ್ಯಮಂತ್ರಿ ಅಂತ. ಅವ್ರು ಯಾರು ಈ ರೀತಿ ಜಾತಿಯ ರಾಜಕೀಯವನ್ನು ಮಾಡ್ಕೊಂಡು ಹೋಗಲಿಲ್ಲ. ಆದರೆ ಇವರು ದುಂಡಾವರ್ತನೆಯಿಂದ ಜಂಗಲ್ ರಾಜ್ ಮಾಡ್ತಾ ಯಾದವರ ಮೇಲೆ ಹಿಡಿತ ಸಾಧಿಸೋದು. ಯಾದವರ ಮೇಲೆ ಹಿಡಿತ ಸಾಧಿಸೋದು ಹೇಗೆ ಅಂದರೆ, ಯಾದವರ ಯುವಕರು ಗುಂಡಾಗಿರಿ ಮಾಡಬೇಕು, ಆ ಗುಂಡಾಗಿರಿ ಮಾಡಲಿಕ್ಕೆ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ರಾಜಕೀಯ ಪಕ್ಷವನ್ನು ಇಟ್ಕೋಬೇಕು. ಇನ್ನು ಅಖಿಲೇಶ್ ಯಾದವ್ ಒಂದು ಮಜಾ ಕೇಳಬೇಕು. ಅವರಪ್ಪ ಇದಾರಲ್ಲ, ಅವರಿಗೆ ಪ್ರಶಸ್ತಿ ಕೊಟ್ಟರು ಮೋದಿಯವರು ಮುಲಾಯಂ ಸಿಂಗ್ ಯಾದವ್ಗೆ. ಆ ಮುಲಾಯಂ ಸಿಂಗ್ ಯಾದವ್ ಮಗನಿ ಮಗನನ್ನ ಪಕ್ಷದಿಂದ ಆರು ವರ್ಷ ಉಚ್ಚಾಟನೆ ಅಂತ ಮಾಡ್ತಾರೆ. ಯಾವಾಗ ತನ್ನ ಮಾತು ಕೇಳಲ್ಲ ಅಂತ ಗೊತ್ತಾದಾಗ ಮಗ ಏನು ಮಾಡ್ತಾನೆ, ನಮ್ಮಪ್ಪಗೆ ಹುಚ್ಚು ಹಿಡ್ದಿದೆ ಮುಲಾಯಂ ಸಿಂಗ್ ಯಾದವ್ಗೆ ಅಂತ ಅವನು ಆರು ವರ್ಷ ಉಚ್ಚಾಟನೆ ಮಾಡ್ತಾನೆ. ಈಗ ಲಾಲು ಯಾದವ್ ತೇಜ್ ಪ್ರತಾಪ್ ಯಾದವ್ಗೆ ಆರು ವರ್ಷ ಉಚ್ಚಾಟನೆ ಅಂತ ಹೇಳಿದ್ದಾರೆ. ತೇಜ್ ಪ್ರತಾಪ್ ಯಾದವ್ ಈಗ ಅಂಥ ದುರ್ಬಲ ಸ್ಥಿತಿಯಲ್ಲಿದ್ದಾನೆ ಅಂದರೆ, ಆತ ತೇಜಸ್ವಿ ಯಾದವ್ ಲಾಲು ಯಾದವ್ ಉಚ್ಚಾಟನೆ ಮಾಡ್ತೀನಿ ಅಂತ ಹೇಳಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿದ್ದಾನೆ. ಏಕೆಂದರೆ ಉಳಿದ ಕುಟುಂಬದ ಹತ್ತು ಜನ ಏನಿದಾರಲ್ಲ ಅವರೆಲ್ಲರೂ ಈತನಿಗೆ ವಿರುದ್ಧವಾಗಿ ನಿಂತಿದ್ದಾರೆ. ಏಕೆಂದರೆ ಅವರ ಅಸ್ತಿತ್ವವೇ ಅಲ್ಲಾಡುವ ಸ್ಥಿತಿ ಬಂದಿದೆ. ಮಿಶಾ ಭಾರತಿಯಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಈಗ ಒಂದೇ ಲ್ಯಾಂಡ್ ಫಾರ್ ಜಾಬ್ ಸ್ಕ್ಯಾಮ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ, ಬೇರೆ ಬೇರೆ ಹಗರಣಗಳಲ್ಲಿ ಸಿಲುಕಾಕೊಂಡಿದ್ದಾರೆ. ಸಿ ಐ ಡಿಯಿಂದ ಎನ್ಕ್ವೈರಿ ನಡೀತಾ ಇದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನೋಟಿಸ್ ಜಾರಿ ಮಾಡಿದ್ದಾರೆ, ಕಂಡ ಕಂಡ ಕಡೆ ಬೇನಾಮಿ ಆಸ್ತಿಗಳಿದ್ದಾವೆ. ಈ ಮಧ್ಯೆ ಆರೋಗ್ಯದ ಕಾರಣವನ್ನು ಇಟ್ಕೊಂಡು ಜಾಮೀನಿನ ಮೇಲೆ ಲಾಲು ಯಾದವ್ ಹೊರಗಡೆ ಇದ್ದಾನೆ, ಯಾವ ಬೇಕಾದ್ರೂ ಮತ್ತೆ ಒಳಗಡೆ ಹೋಗ್ತಾನೆ. ಇಂಥ ಸಂದಿಗ್ಧ ಸ್ಥಿತಿಯಲ್ಲಿ ತೇಜ್ ಪ್ರತಾಪ್ ಯಾದವ್ ಬಹಳ ದೊಡ್ಡ ಸಮಸ್ಯೆಯನ್ನು ಇವ್ರಿಗೆ ತಂದೊಡ್ಡಿದ್ದಾನೆ. AnushkaYadav ಜೊತೆ ಈತನ ಇರುವಂಥ ಫೋಟೋಗಳು ಈಗ ಯಾವ ರೀತಿ ಬಿಹಾರದಲ್ಲಿ ವೈರಲ್ ಆಗ್ತಾ ಇದ್ದಾವೆ ಅಂದರೆ, ಇವರ ಪಕ್ಷವನ್ನು ಮೂರಾ ಬಟ್ಟೆ ಮಾಡಲಿಕ್ಕೆ ಬೇರೆ ಯಾರೂ ಪ್ರಯತ್ನ ಮಾಡಬೇಕಾಗಿಲ್ಲ, ಆ ಫೋಟೋಗಳೇ ಸಾಕು ಅಂಥ ಸ್ಥಿತಿಗೆ ಬಂದಿದ್ದಾವೆ. ಆ ಅಕೌಂಟ್ ಹ್ಯಾಕ್ ಆಗಿದೆ ಅಂತ ಇತ್ತ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದ ತೇಜ್ ಪ್ರ ತೇಜ್ TejPratapYadav. ಈಗ ಅಸಲಿ ಅಕೌಂಟ್ ಅದು ಯಾವುದು ಸುಳ್ಳಲ್ಲ ಅಂತ ಸಾಬೀತಾಗಿದೆ. ಲಾಲು ಯಾದವ್ಗೆ ಬೇರೆ ಯಾರೋ ನಿತೀಶ್ ಕುಮಾರ್ನೋ ನರೇಂದ್ರ ಮೋದಿನೋ ಬಂದು ಸೋಲಿಸಬೇಕಾದ ಅಗತ್ಯ ಇಲ್ಲ. ಹಿಂದೂ ಧರ್ಮದಲ್ಲಿ ಒಂದು ಸಿದ್ಧಾಂತ, ಕರ್ಮ ಸಿದ್ಧಾಂತ ಅಂತ. ನಾವು ಏನನ್ನ ಮಾಡ್ತೀವೋ ಅದನ್ನು ನಾವು ಇಲ್ಲೇ ಅನುಭವಿಸ್ತೀವಿ, ಮೇಲ್ಗಡೆ ಹೋಗಿ ಯಾವುದೂ ಅನುಭವಿಸ್ಬೇಕಾಗಿಲ್ಲ. ಸೋಮವಾರದಿಂದ ಶುಕ್ರವಾರ ಮಾಡಿರುವಂಥ ಕೆಲಸಕ್ಕೆ ಶನಿವಾರ ಬಟವಡೆ ಸಿಗತ್ತೆ. ಈ ಆ ಬಟವಡೆ ಲಾಲು ಯಾದವ್ಗೆ ಈಗ ಸಿಗ್ತಾ ಇದೆ. ಈ ದಿನಕ್ಕಾಗಿ ನಾವೆಲ್ಲ ಕಾಯ್ತಾ ಇದ್ವಲ್ವ, ಏಕೆ ನಾವೆಲ್ಲ ಹಿಂದೂಗಳು, ನಾವು ಇಲ್ಲಿಯೇ ಫಲಾಫಲಗಳನ್ನು ಅಪೇಕ್ಷೆ ಮಾಡುವ ಜನ. ಬಿಹಾರಕ್ಕೆ ಒಳ್ಳೆಯದಾಗಲಿ. ಯಾವ ಜಂಗಲ್ ರಾಜ್ ಮಾಡ್ತಾ ದಶಕ ದಶಕಗಳ ಕಾಲ ಇಡೀ ರಾಜ್ಯವನ್ನು ಹೇಳ ಹೆಸರಿಲ್ಲದ ಹಾಗೆ ಮಾಡಿದ್ರು, ಶೋಚನೀಯ ಸ್ಥಿತಿಗೆ ತಂಗಿ ತಂದಿದ್ರು. ಆ ರಾಜ್ಯಕ್ಕೆ ಒಂದಿಲ್ಲ ಒಂದು ದಿವಸ ಒಳ್ಳೆಯ ದಿನಗಳು ಬರಬೇಕು ಅಂತ ನನ್ನ ಆ ಸದಾಶಯ ಇತ್ತು. ದಿನಗಳ ಹತ್ರ ಬರ್ತಾ ಇರೋ ಹಾಗೆ ಕಾಣ್ತಾ ಇದೆ. ನೋಡೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.